Hi all, welcome to Poornimabhanvi Vlogs. ಇವತ್ತು ನಮ್ಮನೇಲಿ ಶಿವರಾತ್ರಿ ಹಬ್ಬದ ದಿನ ಈ ಥರ ಪೂಜೆ ಮಾಡಿದ್ವಿ. ಆ್ಯಸ್ ಯೂಶ್ವಲ್ ವರ್ಷ ವರ್ಷ ನಾವು ಶಿವರಾತ್ರಿ ಹಬ್ಬ ಇದೇ ಥರ ಸೆಲೆಬ್ರೇಟ್ ಮಾಡೋದು. Nothing special. If in case ಮಾಡಿದ್ರೆ ತುಂಬಿಟ್ಟು ಆ ಥರ ಮಾಡ್ತೀವಿ. ಈ ಸಲ ಅದನ್ನು ಮಾಡಿಲ್ಲ. ಮೀನ್ಸ್ ತಿನ್ನೋದು ಸ್ವಲ್ಪ ತಿಂತಾರೆ, ಇಷ್ಟಪಟ್ಟು ತಿನ್ನೋದು ಸ್ವಲ್ಪ ಕಡಿಮೆ, ಅದಕ್ಕೋಸ್ಕರ ಈ ವರ್ಷ ಅದನ್ನು ಮಾಡಲಿಲ್ಲ. ಸೊ ನನ್ನ ಔಟ್ಫಿಟ್ ಈ ಥರ ಇದೆ. ಆ್ಯಕ್ಚುಲಿ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿ ಕೂತಿದ್ದೀನಿ. ನನ್ನ ಜೊತೆಗೆ ನನ್ನ ಮಗಳು, ಹಸ್ಬೆಂಡ್ ಬರ್ತಿದ್ದಾರೆ, ಅವ್ರಿಗೋಸ್ಕರ ವೆಯ್ಟಿಂಗ್ ನಾನು. ಇವತ್ತೇ I think so too early ನಾನು ರೆಡಿ ಆಗಿರೋದು. ಸೊ ಎಲ್ಲ ರೆಡಿ ಆಗಾಯಿತು. ಆಲ್ಮೋಸ್ಟು 10, 10:30 ಅನ್ಕೋತೀನಿ. ಆಗಲೇ ಬಿಸಿಲು ಆಲ್ಮೋಸ್ಟು 12 ಓ ಕ್ಲಾಕ್ ಆ ಥರ ಇದೆ. ಸೊ ನಾವು ಮೂರು ಜನ ಹೊರಟ್ವಿ. ಹೊರಟಾದ್ಮೇಲೆ ಕ್ಯೂ ನೋಡಿದ್ವಿ, ದೇವಸ್ಥಾನ ಎಲ್ಲೋ ಇದೆ, ನಾವು ಕ್ಯೂವಲ್ಲಿ ನಿಂತಿರೋದು ಎಲ್ಲೋ. ಓ ಮೈ ಗಾಡ್ ಅಂದ್ಕೊಂಡು ಆ ಬಿಸಿಲಲ್ಲಿ ಫೈನಲಿ ಬೇಗ ಬೇಗ ಮೂವ್ ಆಗ್ತು ಕ್ಯೂ. ಅದೊಂದು ಲಕ್ಕಿ ಅಂತ ಹೇಳ್ಬೋದು. ಒಂದು 15 ಮಿನಿಟ್ಸ್ ಟೈಮ್ ತಗೋತು, ಬಟ್ ನಿಂತದ್ದು ಸ್ವಲ್ಪ ಕಡಿಮೆ, ಒಂದೆರಡು ನಿಮಿಷ ನಿಂತ್ಕೊಂಡ್ವಿ ಅನ್ಕೋತೀನಿ. ಸ್ಲೋಲಿ ಮೂವ್ ಆಗ್ತಿತ್ತು ಕ್ಯೂ. ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ನಾವು ಬಂದಿರೋಂತಹದ್ದು ಚಂದ್ರಮೌಳೇಶ್ವರ ಟೆಂಪಲ್, KD ರೋಡಲ್ಲಿ ಇದೆ, ಸಾರಿ, VV Mohalla ರೋಡಲ್ಲಿದೆ. ಸೊ ಅಲ್ಲೇ ಹುತ್ತ ಎಲ್ಲ ಇತ್ತು ಎಂಟ್ರೀಲಿ. ಆಮೇಲೆ ಒಳಗಡೆ ಹೋದಾಗ ಇನ್ಸೈಡು ಶಿವಪಾರ್ವತಿ ಪೂಜೆ ಮಾಡ್ತಿರೋದು, ಮತ್ತು ಶ್ರೀರಾಮ ಆ್ಯಂಡ್ ಸೀತಾದೇವಿ, ಹಿಂದೆ ಹನುಮಂತ ನಿಂತಿರೋದು ಎಲ್ಲನೂ ನೀಟಾಗಿ ಹಾಕಿದ್ದಾರೆ. ಆ್ಯಂಡ್ ಇನ್ನೂ ಒಂದು ಥಿಂಗ್ ಏನಪ್ಪ ಅಂದರೆ, ಜ್ಯೋತಿರ್ಲಿಂಗಗಳನ್ನು ಕೂಡ ಡಿಸ್ಪ್ಲೇಗೆ ಹಾಕಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಬಟ್ ಎಲ್ಲನೂ ಗ್ಲಾಸಲ್ಲಿ ಕವರ್ ಮಾಡಿದ್ದಾರೆ. ಇದು ತುಂಬ ಲಾಂಗ್ ಲೈಫ್ ಬರಬೇಕಲ್ವ, ಅದಕ್ಕೆ ಯಾರೂ ಮುಟ್ಟೋದು ಆ ಥರ ಏನೂ ಇರಲ್ಲ. ಸೊ ಈ ಥರ ಹಾಗೆಯೇ ಮಧ್ಯದಲ್ಲಿ ಒಂದು ನಾಗರ ಪ್ರತಿಷ್ಠಾಪನೆ ಇತ್ತು. ಅಗೈನ್ ಮತ್ತೆ ಇದು ಆಪೋಸಿಟ್ ಸೈಡ್ ಇಟ್ಟಿದ್ದಾರೆ. ಮಧ್ಯದಲ್ಲಿ ಓಡಾಡೋ ಅಂತಹದ್ದು, ಜನಗಳು ನೋಡುವಂತಹದ್ದು ಆ ಥರ ಇದೆ. ಸೊ ಜ್ಯೋತಿರ್ಲಿಂಗ ದರ್ಶನನೂ ಕೂಡ ಮಾಡಿದ್ವಿ ನಾವು. ಆಲ್ಮೋಸ್ಟ್ 12 ಲಿಂಗಾಸು ಇದೆ. ಹಾಗೆಯೇ ಮತ್ತು ಕಾಶಿ ವಿಶ್ವನಾಥಂಗೆ ನೀರು ಕೂಡ ಹಾಕಿ, ನೀರಿಂದ ಅಭಿಷೇಕ ಮಾಡಿ, ಬಿಲ್ವಪತ್ರೆ ಇಟ್ಟು ನಮಸ್ಕಾರ ಮಾಡಿದ್ವಿ. ಇದು ಶಿವರಾತ್ರಿ ಸ್ಪೆಷಲ್, ತುಂಬಾ ಬ್ಲೆಸ್ಸಿಂಗ್ ಅಂತ ಅನಿಸ್ತು ಆ್ಯಕ್ಚುಲಿ. ಇದಾದಮೇಲೆ ನೆಕ್ಸ್ಟ್ ನಾವು ಹಾಗೆ ಮುಂದೆ ಪಾಸ್ ಆದರೆ, ಲೈಕ್ ಇನ್ಕಲ್ ರೋಡ್ ಹೈವೇಲಿಗೆ ತೊಗೊಂಡ್ರೆ, ಲೈಕ್ ಹುಣಸೂರು ಮೈಸೂರು ಹೈವೇಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಆಪೋಸಿಟು ಶಿವಲಿಂಗ ಅದು ಜ್ಯೋತಿರ್ಲಿಂಗ ಅದು ಒಂದು ಹಾಕಿದ್ದಾರೆ ಬ್ರಹ್ಮಕುಮಾರಿ ಸಮಾಜದಿಂದ. ಇದು ಆಲ್ಮೋಸ್ಟ್ 19th ಇಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಮಂತ್ ಮಾರ್ಚ್ 2ವರೆಗೂ ಇರುತ್ತೆ. ಮೇನ್ ರೋಡಲ್ಲೇ ಇದೆ. ಇದ್ರ address exactly Aishwarya petrol bunk opposite ಇದೆ. ಫ್ರೀ ಎಂಟ್ರಿ ಇದೆ, ಆರಾಮಾಗಿ ಹೋಗಿ ವಿಸಿಟ್ ಮಾಡ್ಬೋದು. ನಾವು ಹೋಗಿದ್ದು ಸೊ ಆಲ್ಮೋಸ್ಟ್ 11 ಓ ಕ್ಲಾಕ್ ಆ ಥರ ಬಿಸಿಲು ಆ್ಯಸ್ ಯೂಶಲ್ ಇತ್ತು. ಇಲ್ಲಿ ಎಂಟ್ರಿಲೇ ನಾವು ಹೋದ ತಕ್ಷಣ ಒಂದು ದೊಡ್ಡ ಶಿವಲಿಂಗ ಇದೆ, ಎದುರುಗಡೆ ಬಸವ ಇದೆ. ತುಂಬ ಚೆನ್ನಾಗಿ ಫೀಲ್ ಕೊಡುತ್ತೆ ಅದು. ಆ್ಯಕ್ಚುಲಿ ನೈಟ್ ಎಲ್ಲ ಸ್ವಲ್ಪ ಲೈಟ್ ಎಲ್ಲ ಬರುತ್ತೆ. ನೈಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ, ನವದುರ್ಗೆಯರು ಬರ್ತಾರೆ ಅಂತ ಅವರು ಹೇಳ್ತಾಯಿದ್ರು, ಅಡ್ವೈಸ್ ಮಾಡ್ತಿದ್ರು. ಹಾಗೆಯೇ ಲಿಂಗನ ದರ್ಶನ ಮಾಡಿಕೊಂಡು ನಾವು ಎಂಟ್ರಿ ಕೊಟ್ವಿ. ಆವಾಗ ನಮಗೆ ಬ್ರಹ್ಮಕುಮಾರಿ ಸಮಾಜದಿಂದ ಸಮ್ ಸ್ಪೀಚ್ ಕೂಡ ಕೊಟ್ಟರು. ಅದು ಸ್ವಲ್ಪ ನನ್ನ ಮಗಳಿಗೆಲ್ಲ ಅಷ್ಟು ಕೇಳೋದಕ್ಕೆ ಆಗಲಿಲ್ಲ. ಬಟ್ ನಮಗೆ ಸ್ಟಾರ್ಟಿಂಗು ಓಕೆ, ತುಂಬ ಚೆನ್ನಾಗಿ ಹೇಳ್ತಾರೆ ಆ ಥರ ಅಂದ್ಕೊಂಡ್ವಿ. ಅದು ನೋಡಿದ್ರೆ ಹೀಗೆ ಫುಲ್ಲು ಕ್ಯಾಬಿನೆಟ್ಗಳು ಮಾಡಿದ್ದಾರೆ. One step by step, step by step ಅದೇ ಅವರು ಕೊಡ್ತಾನೆ ಇದ್ದರು. ತುಂಬ ಇಂಟ್ರೆಸ್ಟ್ ಇರೋರು ತುಂಬ ಚೆನ್ನಾಗಿ ಕೇಳ್ಬೋದು, ತುಂಬ ಅಡ್ವೈಸ್ ಮಾಡ್ತಾರೆ. ಆಲ್ಮೋಸ್ಟು ಇವ್ರದ್ದು ಸ್ಪೀಚ್ ಆಗಲಿ ಏನೇ ಆಗಲಿ ಎಲ್ಲ ಫ್ರೀನೇ ಇತ್ತು. ಹಾಗೆ ಕುಂಭಕರ್ಣನೂ ಇಟ್ಟಿದ್ದಾರೆ. ಇದ್ರದ್ದು ಸ್ಪೆಷಲ್ ಏನಪ್ಪ ಅಂತಂದರೆ, ಇದು ನಾನು I think ಲಾಸ್ಟಲ್ಲಿ ಹಾಕ್ತೀನಿ. ಕುಂಭಕರ್ಣ ಮತ್ತು ಸೀತಾರಾಮ, ಮೀನ್ಸ್ ರಾಮಾಯಣದಲ್ಲೇ ಕುಂಭಕರ್ಣನೂ ಬರೋದಲ್ಲ, ಅದಕ್ಕೆ ಸೀತಾರಾಮದೂ ಸ್ಟ್ಯಾಚು ಕೂಡ ಹಾಕಿದ್ದಾರೆ. ಹಾಗೆ ಅಯೋಧ್ಯ ಥೀಮ್ಸು ಯಾವ ಥರ ರಾಜ್ಯ ಆಡಳಿತ ಇತ್ತು ಆ ಥರ ಎಲ್ಲ ಇತ್ತು. ಆ್ಯಂಡ್ ಶಿವಲಿಂಗ ಬಸವನು ಕೂಡ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಎಂತ ಒಂದು ಕ್ಯಾಬಿನೆಟ್ ಮಾಡಿ ಇಟ್ಟಿದ್ದಾರೆ, ಪೂಜೆ ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಬಿಳಿ ಬಸವ ಆ್ಯಂಡ್ ಲಿಂಗ ಯಾವಾಗಲೂ ಕಪ್ಪು ಕಲರೇ ಇರುತ್ತಲ್ಲ, ಈ ಥೀಮಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ ಇಲ್ಲೂ ಒಂದು ನಾವು ಪೂಜೆ ಮಾಡಿ ನಮಸ್ಕಾರ ಮಾಡಿ ನೆಕ್ಸ್ಟು ಬಂದ್ವಿ. ಇಲ್ಲಿ ನಮಗೆ ಜ್ಯೋತಿರ್ಲಿಂಗ ದರ್ಶನ ಆಯಿತು. ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿ ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ದಾರೆ. ಎಕ್ಸಾಕ್ಟ್ ಲಿಂಗಗಳು ಯಾವ ಥರ ಇದೆ ಆ ಸ್ಪಾಟಲ್ಲಿ ಅದೇ ಥರ ಇಲ್ಲೂ ಕೂಡ ಮಾಡಿದ್ದಾರೆ. ಸೋಮನಾಥೇಶ್ವರ ಇದೆ, ವೈದ್ಯನಾಥೇಶ್ವರ, ಭೀಮಶಂಕರೇಶ್ವರ, ಕೇದಾರನಾಥ, ಮಹಾಕಾಳೇಶ್ವರ, ಮಲ್ಲಿಕಾರ್ಜುನ, ಓಂಕಾರೇಶ್ವರ, ತ್ರಯಂಬಕೇಶ್ವರ, ರಾಮೇಶ್ವರ, ನಾಗೇಶ್ವರ, ಕಾಶಿ ವಿಶ್ವನಾಥ, ಗ್ರೀಶೇಶ್ವರ, ಇಷ್ಟೂ ಕೂಡ ಜ್ಯೋತಿರ್ಲಿಂಗಗಳು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರತಿಯೊಂದನ್ನು ಅಲ್ಲಿ ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅದೇ ಥರ ಇದೆ. ನಾವು ಅನ್ಕೋತೀವಿ ಜ್ಯೋತಿರ್ಲಿಂಗಗಳು ಅಂದರೆ if in case ನಾವು ನೋಡಿಲ್ಲ ಅಂತ ಅಂದರೆ, ಇವನ್ ನಾನು ನಿಜವಾಗಿ ನೋಡಿಲ್ಲ ಜ್ಯೋತಿರ್ಲಿಂಗಗಳಲ್ಲಿ ಒಂದೂ ಜ್ಯೋತಿರ್ಲಿಂಗನೂ ಕೂಡ ನಾನು ನೋಡಿಲ್ಲ. ಸೊ ಇಲ್ಲಿ ಬಂದಮೇಲೆ ಅದು ಅಬ್ಸರ್ವ್ ಮಾಡಿದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಒಂದೊಂದು ಭೂಮಿ ಒಳಗಡೆ ಇದೆ, ಲೈಕ್ ಕಾಶಿ ವಿಶ್ವನಾಥ ಎಲ್ಲ ಒಳಗಡೆ ಇದೆ, ಇನ್ನೊಂದು ತುಂಬ ಮೇಲ್ಗಡೆ ಲೈಕ್ ಹಿಮಾಲಯದಲ್ಲಿ ಇದೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಮತ್ತು ನಾರ್ಮಲಾಗಿರುವಂತಹ ಲಿಂಗಗಳು ಸಮ್ಟೈಮ್ಸ್ ಏನೋ ಒಂದು ಬಾಕ್ಸ್ ಥರ ಗೋಲ್ಡನ್ ಕಲರ್ ಥೀಮಲ್ಲಿದ್ದು ಆ ಥರ ಇರುತ್ತೆ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ಪು ಇವಾಗ ತೋರಿಸ್ತಾ ಇದ್ದೀವಿ ನೋಡಿ, ಅದು ಸ್ಟೆಪ್ ಬೈ ಸ್ಟೆಪ್ ಲಿಂಗ ಇದೆ. ಹಾಗೆಯೇ ಲಿಂಗಗಳ ಪಕ್ಕನೇ ಅದ್ರ ಡೀಟೇಲ್ಸು, ಆ ಪ್ಲೇಸ್ ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ ಮತ್ತು ಯಾವ ಊರಲ್ಲಿದೆ, ಇಷ್ಟನ್ನು ಡೀಟೇಲ್ಸ್ ಕೂಡ ಹಾಕಿದ್ದಾರೆ. ಇದು ಒಂದು ಗುಡ್ ಒಳ್ಳೆ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದು ಕಾಶಿ ವಿಶ್ವನಾಥ. ಆ್ಯಸ್ ಯೂಶುವಲ್ ನಾನು ಹೇಳಿದ್ನಲ್ಲ, ಸುತ್ತ ಒಂಥರ ಗೋಲ್ಡನ್ ಕಲರ್ ಇದೆ ಅಂತ, ಅದು I think Kashi ವಿಶ್ವನಾಥನೇ. ಹಾಗೆಯೇ ಮೂರು ಲಿಂಗಗಳಿದೆ. ಒಂದು ಇನ್ನೊಂದು ಥೀಮಲ್ಲಿ ಬಂದರೆ ತ್ರಯಂಬಕೇಶ್ವರ ಇದೆ. ಹೀಗೆ 12 ಜ್ಯೋತಿರ್ಲಿಂಗಗಳನ್ನು ನಾವು ಶಿವರಾತ್ರಿ ದಿನನೇ ನೋಡಿದ್ದೀವಿ. ಟೂ ಬ್ಲೆಸ್ಸಿಂಗ್ ಅಂತ ಹೇಳಬೇಕು. ನೋಡಿ, ಇದು ತ್ರಯಂಬಕೇಶ್ವರ, ನಾನು ಮೂರು ಲಿಂಗ ಅಂತ ಅಂದೆ ಅಲ್ವಾ, ಅದೇನೆ. ಬಟ್ ಇದೆಲ್ಲ ನೋಡಿದ್ರೆ ಆಬ್ವಿಯಸ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ನಾವಂತೂ ಅಲ್ಲಿಗೆ ಫ್ಯೂಚರ್ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ಹಿಂದೆನೂ ಹೋಗಿಲ್ಲ, ಮುಂದೆ ಒಂದು question mark, future who knows ಅಲ್ವಾ. ಸೊ ಇಲ್ಲೇ ಒಳ್ಳೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು, ಒಳ್ಳೆ ಬ್ಲೆಸ್ಸಿಂಗ್ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಮೋರ್ ಓವರ್ ಎಲ್ಲದಕ್ಕಿಂತ ಇಷ್ಟ ಆಗಿರುವಂತಹದ್ದು ಕೇದಾರನಾಥ ಅಂತ ಅನ್ಕೊಬೋದು. ಅದು ಯೂಶ್ವಲಿ ನಾನು ಟಿವಿಲೆಲ್ಲ ನೋಡ್ತಾ ಇದ್ರು ಅದು ಯೂಶ್ವಲಿ ಸ್ನೋ ಅಂದರೆ ನಾರ್ಮಲಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಅದ್ರ ಮೇಲ್ಗಡೆ ಶಿವ ಇರೋದು, ಮೀನ್ಸ್ ಶಿವನೇ ಲಿಂಗನ ಸ್ನೋನೇ ಕವರ್ ಮಾಡಿರುವಂತಹದ್ದು. ಅದು ಥೀಮೆಲ್ಲ ತುಂಬ ಚೆನ್ನಾಗಿ ಇದೆ. ಥೀಮಲ್ಲ, ಅದು ರಿಯಾಲಿಟಿ. ಜಸ್ಟ್ ಇಲ್ಲಿ ಥೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಇಷ್ಟೂ 12 ಜ್ಯೋತಿರ್ಲಿಂಗ ದರ್ಶನ ಆಯಿತು. ಹಾಗೆಯೇ ಕಾಶಿ ವಿಶ್ವನಾಥ ಟೆಂಪಲ್ಲು ಯಾವ ಥರ ಇದೆ ಅದನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫುಲ್ಲು. ನೋಡಿ ಯಾವ್ಯಾವ ಥರ ಫುಲ್ಲು ಒಂದು ಒಂದು ಕಂಬನೂ ಫುಲ್ಲು ಡಿಸೈನಾಗಿ ಮಾಡಿದ್ದಾರೆ. ಇದೆಲ್ಲ ಕಾರ್ಡ್ಬೋರ್ಡ್ ಶೀಟ್ ಆ ಥರ ಮಾಡಿರ್ತಾರೆ. ಇದು ಆಲ್ಮೋಸ್ಟ್ ಒಂದು 9 to 3 ಸಾರಿ ಸೆಕೆಂಡ್ವರೆಗೆ ಅಂತ ಅಂದರೆ 10 ಡೇಸ್ ಇರುತ್ತೆ. ಇದು ಫುಲ್ ಪ್ಯೂರ್ ಲೈಕ್ ವೈಟ್ ಲಿಂಗ ಇದೆ. ಇದನ್ನು ನಾನು ಟಚ್ ಮಾಡಿ ನೋಡಲಿಲ್ಲ, ಇದು ಶಿಲೆಯಿಂದ ಮಾಡಿದಾರಾ ಅಥವಾ ಆರ್ಟಿಫಿಷಿಯಲ್ ಸಮಥಿಂಗ್ ಏನು ಅಂದ್ಬಿಟ್ಟು. ಬಟ್ ಎಲ್ಲ ಕಡೆ ಈವನ್ ಡೆಕೋರೇಷನ್ ಆಗಿರ್ಬೋದು, ಎಲ್ಲನೂ ಆಗಿರ್ಬೋದು ಸೇಮು. ಈಗ ಒಂದು ಒಂದು ಥೀಮು ಲೈಕ್ ಟೆಂಪಲ್ ಥೀಮಲ್ಲೇ ಮಾಡಿದ್ದಾರೆ ಫುಲ್. ಕಾಶಿ ವಿಶ್ವನಾಥ ಟೆಂಪಲ್ ಆಗಿರ್ಬೋದು ಎಲ್ಲನೂ ಕೂಡ. ಹಾಗೆಯೇ ಎಂಟ್ರೆನ್ಸಲ್ಲಿ ಇದು ಲೈಕ್ ಜ್ಞಾನದ ಸಂಕೇತವಾಗಿ ಮಾಡಿದ್ದಾರೆ. ಆ್ಯಂಡ್ ಬಸವಣ್ಣನೂ ಕೂಡ ವೈಟ್ ಥೀಮಲ್ಲಿ ಮಾಡಿದ್ದಾರೆ. ಒಂಥರ ಬ್ಲೆಸ್ಸಿಂಗ್ ಡೇ ಅಂತಲೇ ಹೇಳ್ಬೋದು. ಬ್ಲೆಸ್ಸಿಂಗ್ ವೈಬ್ಸ್ ಕೂಡ ಇತ್ತು. ಆ್ಯಂಡ್ ಇಲ್ಲಿ ಎಲ್ಲ ಟೆಂಪಲ್ ಥೀಮಲ್ಲಿ ತುಂಬಾ ಫುಲ್ಲು ಲೈಕ್ ಆಧುನಿಕ ತಂತ್ರಜ್ಞಾನ ಯೂಸ್ ಮಾಡಿಕೊಂಡು ಏನೆಲ್ಲ ಮಾಡ್ತಾರೆ ಅಲ್ಲ. ಸೊ ಇದೇ ಥರ ವೈಟ್ ಕಲರ್ ಬಸವಣ್ಣ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಎಲ್ಲನೂ ಕೂಡ ಮಾಡಿದ್ದಾರೆ. ಇದು ಕಾಶಿ ವಿಶ್ವನಾಥ ಟೆಂಪಲ್ ಪ್ರತಿರೂಪ ಮಾಡಿದಾರಲ್ಲ. ಸೊ ಇದು ಇವನ್ ದೇವಸ್ಥಾನನೂ ಮೀನ್ಸ್ ಕೆಳಗಡೆ ಇರುತ್ತೆ ಲಿಂಗ, ಸೇಮ್ ಅದೇ ಥೀಮಲ್ಲಿ ಮಾಡಿದ್ದಾರೆ. ಇಲ್ಲಿ ಕಾಶಿ ವಿಶ್ವನಾಥನ ನಾವು ಎರಡು ಸೈಡ್ ನೋಡ್ಬೋದು, ಒಂದು ಜ್ಯೋತಿರ್ಲಿಂಗ ಇರೋ ಕಡೆ, ಇನ್ನೊಂದು ಇಲ್ಲಿ ಮಾಡಿದ್ದಾರೆ.
ಹಾಗೆಯೇ ನಾನು ಮುಂಚೆ ಹೇಳಿದ್ದೆ ಕುಂಭಕರ್ಣನ ಇಟ್ಟಿದ್ದಾರೆ, ಇದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂದ್ಬಿಟ್ಟು. ಆ್ಯಕ್ಚುಲಿ ಇದನ್ನು ಹೇಳ್ತಾ ಹೋದರೆ ಮತ್ತೆ ಲಿಂಗಗಳದ್ದು ಸ್ವಲ್ಪ ಹೇಳೋದಕ್ಕೆ ಆಗಲ್ಲ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ದು. ಪರ್ಟಿಕ್ಯುಲರಾಗಿ ಈಗ ರಾಮಾಯಣದಲ್ಲಿ ಬೇರೆದೆಲ್ಲ ಇಡ್ಬೋದಿತ್ತಂತ ನಾವು ಎಸ್ಪೆಷಲಿ ಯೋಚನೆ ಮಾಡ್ತಿದ್ವು, ಕುಂಭಕರ್ಣನೇ ಏನಕ್ಕೆ ಇಟ್ಟಿದ್ದಾರೆ ಅಂತ. ಸರ್ಪ್ರೈಸಿಂಗ್ಲಿ ಯೂಶ್ವಲಿ ಎಲ್ಲೂ ಇಡಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಯೋಚನೆ ಮಾಡ್ತಿದ್ವಿ. ಅವರು ನಿಂತ್ಕೊಳ್ಳಿ ಒಂದು ಆಡಿಯೋ ಪ್ಲೇ ಮಾಡ್ತೀವಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಆಡಿಯೋದಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾನಿಲ್ಲಿ ಆಡಿಯೋ ಹಾಕೋದಕ್ಕೆ ಆಗೋದಿಲ್ಲ, ಯಾಕೆ ಅಂತ ಅಂದರೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಅದು ಜಾಸ್ತಿ ಇಲ್ಲ, ಒಂದು 2 ಮಿನಿಟ್ಸ್ ಅಷ್ಟೇ ಇರೋದು. ಸೊ ಅಷ್ಟರಲ್ಲೇ ನೀಟಾಗಿ ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಇದು ಯಾವ ಥರ ಕಾನ್ಸೆಪ್ಟ್ ಇಂದ ಕುಂಭಕರ್ಣನ ಮಾಡಿದ್ದಾರೆ ಅಂತ ಅಂದರೆ, ನೆಕ್ಸ್ಟ್ ಈಗ ಕಲಿಯುಗ ಅಂತ್ಯ ಆಗಿ ಸತ್ಯಯುಗ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಸುಮ್ಮನೆ ಕುತ್ಕೊಂಡು ಹಾಗೆ ಅದು ಇದು ಯೋಚನೆ ಮಾಡೋ ಬದಲು ಸತ್ಯಯುಗದ ಕಡೆ ಹೋಗೋದಕ್ಕೆ ಏನೇನು ಮಾರ್ಗಗಳು ಬೇಕು, ನಾವು ಏನು ಮಾಡಬೇಕು, ನೆಕ್ಸ್ಟು ಏನು ಮಾಡಬಾರ್ದು, ಲೈಕ್ ಏನು ಕೆಟ್ಟದ್ದು ಮಾಡಬಾರ್ದು, ನಾವು ಕೆಟ್ಟದ್ದು ಮಾಡ್ತಾಯಿದ್ರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದು ಮಾಡ್ತಿದ್ರೆ ಒಳ್ಳೇದೇ ಆಗುತ್ತೆ ಅನ್ನೋ ಕಾನ್ಸೆಪ್ಟು ಬೇಸಿಕಲಿ. ಲೈಕ್ ಈಗ ಕುಂಭಕರ್ಣ ಮಲಿಕೊಂಡಿದ್ದಾನಲ್ವ, ಮಲಗಿದ್ರೆ ಏನೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ನೀಟಾಗಿ ಕುಂಭಕರ್ಣನ ತಂಗಿ ಶೂರ್ಪನಖಿ ಎಕ್ಸ್ಪ್ಲೇನ್ ಮಾಡ್ತಾಳೆ, ಹೆದ್ದೋಳು ಅಣ್ಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಕುಂಭಕರ್ಣಂದು ಹೆಂಡತಿ ಕೂಡ ಹೇಳ್ತಾಳೆ, ಹೆದ್ದೋಳಿ, ಹೀಗೆ ಮಲಗಿದ್ರೆ ಏನೂ ಯೂಸ್ ಇಲ್ಲ, ಫ್ಯೂಚರ್ ತುಂಬಾ ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಅವ್ರ ಮಾತಿಗೆಲ್ಲ ಎದ್ದು ಕುಂಭಕರ್ಣನು ಕೂಡ ಹೇಳ್ತಾನೆ, ಏನು ಆಗ್ತಿದೆ ಪ್ರಪಂಚದಲ್ಲಿ, ಯಾಕೆ ಈ ಥರ ನನ್ನ ಏಳಿಸ್ತಾ ಇದ್ದೀರಾ ಅಂತ. ಆ ಥರ ಕಾನ್ಸೆಪ್ಟಲ್ಲಿ ಕುಂಭಕರ್ಣನ ಮಾಡಿದ್ದಾರೆ. ಈವನ್ ಎಸ್ಪೆಷಲಿ ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ಥರ ಕಾನ್ಸೆಪ್ಟು. ನನ್ನ ಮಗಳೂ ಆ್ಯಕ್ಚುಲಿ ಎರಡೆರಡು ಸಲ ಕೇಳಿಸ್ಕೊಂಡ್ಲು. ನಾವು ಅಲ್ಲಿ ಇರೋ ಟೈಮಲ್ಲೇ 2 ಸಲ ಪ್ಲೇ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲ ಆಲ್ಮೋಸ್ಟ್ ನಮಗೆ ಒಂದು 1 ಅವರ್ ಮ್ಯಾಕ್ಸಿಮಮ್ ಟೈಮ್ ಇದು. ಅವರೆಲ್ಲ ಸ್ಪೀಚೆಲ್ಲ ಕೊಟ್ಟು ನಾವು ಹೊರಗಡೆ ಬರೋಷ್ಟೊತ್ತಿಗೆ, ಅವ್ರು ಸ್ಪೀಚ್ ಕೊಡಲಿಲ್ಲ ಅಂದರೆ ನಾವು ಆಲ್ಮೋಸ್ಟ್ 20 ಮಿನಿಟ್ಸಲ್ಲಿ ಕವರ್ ಮಾಡ್ಬೋದು. ಸೊ ಇಷ್ಟು ಇವತ್ತಿನ ವ್ಲಾಗ್.